Back to school eye check campaign. Start the school year right with healthy vision for your kids. Free kids eye checkup plus 15% off on kids frame. Only at Kaveri Opticians next to Flower Market, Malleshwaram.
ಸ್ಟೇಡಿಯಂಗೆ ಹಾಕ್ತಾರೋ, ಇನ್ನೊಂದು ಕಡೆ ಹಾಕ್ತಾರೋ, ಮತ್ತೊಂದು ಕಡೆ ಹಾಕ್ತಾರೋ, ಬಿಗಿ ಇಲ್ಲ. ಏನು ಹೇಳಿ ಸರ್? ಆಡಳಿತದಲ್ಲಿ ಬಿಗಿ ಇಲ್ಲ.
ಅಡ್ಮಿನಿಸ್ಟ್ರೇಟಿವ್ ಫೇಲ್ಯೂರ್.
ಗೊತ್ತಾಗ್ತಾ? ನಾವು ಅನ್ಕಂಡ್ವಿ ಕಾಂಗ್ರೆಸ್ 150 ವರ್ಷಗಳ party, administration Congress, BJP compare ಮಾಡಿದ್ರೆ ಕಾಂಗ್ರೆಸ್ ಅಡ್ಮಿನಿಸ್ಟ್ರೇಷನ್ ಅನ್ಕಂಡ್ವಿ. ಬಟ್ ಈ ಒಂದು ಘಟನೆ ಇವ್ರದ್ದು ನಿಜ ಬಣ್ಣ ಬಯಲು ಮಾಡುತ್ತೆ. ಹೇಳಿ ಸರ್.
ಇವರಿಬ್ಬರ ರಾಜಕೀಯ ಮೇಲಾಟಕ್ಕೆ ಇದು ಯಾರೋ CM DCM ರಾಜಕೀಯ ಮೇಲಾಟಕ್ಕೆ
ಹಾಂ, ನೀವು ಸುಮ್ಮನೆ ಇರಿ ಸರ್, ಅವರಿಬ್ರು ಕಂಫರ್ಟೇಬಲ್ ಆಗೇ ಇದ್ದಾರೆ,
ಮೇಡಮ್ ಏನಂದ್ರೆ
ಮೇಡಮ್.
ನೀವೇನು ಹೇಳೋದು?
ಈಗ ಅಲ್ಲ, ಒಂದು ನಿಮಿಷ.
ಆಯ್ತು, ಎಸ್, ಅವ್ರು ಮಾತಾಡಲಿ, ಅವ್ರು ಇನ್ನೂ ಮಾತಾಡಿಲ್ಲ.
ಮೇಡಮ್, ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂತ ಇರೋದು ಅದು ಇಂಡಿಯನ್ ಪೈಸಾ ಲೀಗ್ ಆಗ್ಬಿಟ್ಟಿದೆ ಈಗ.
ಹಾಂ,
ಹೆಂಗೆ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ಗೂ ಅದ್ರ ಹಿಡಿತಾ ಇಲ್ಲ, ಆದರೆ ಇವ್ರು ಯಾರು ಅದನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಏನಾರು
ಸೆಂಟ್ರಲ್ ಗೌರ್ಮೆಂಟ್ ಇನ್ವಾಲ್ವ್ಮೆಂಟು ಅದರಲ್ಲಿ ಇದ್ರೇನೆ
ಅಲ್ಲ, ಹಿಡಿತಾ ಇಲ್ಲ, ಹಿಡಿತಾ ಇಲ್ಲ.
ಇಲ್ಲ ಇಲ್ಲ, ಅದಕ್ಕೆ ನೀವೇ
ಟ್ರಾಫಿಕ್. ಒಂದ್ ನಿಮಿಷ ತಡ್ರಿ ಸರ್, ಅದರಲ್ಲಿ ಜೈಶಾ ಅವರು ಟ್ರಾಫಿಕ್ ಕೊಡಬೇಕು.
ಯಾಕೆ ಅಂತ ಹೇಳ್ತೀನಿ ನಾನು.
ಲೈವ್ ಹೋಗ್ಬೇಕಾದ್ರೆ 2-3 ಸರಿ ಜೈಶಾ ಅವ್ರನ್ನ ತೋರಿಸ್ಬೇಕು, ಅವ್ರು ಕ್ಲ್ಯಾಪ್ಸ್ ಹೊಡೆದಿದ್ದು, ಹಿಂಗೆ ನೋಡಿದ್ದು, ಹಿಂಗೆ ನೋಡಿದ್ದು ತೋರಿಸ್ಬೇಕು. ಸೊ ಅದ್ರ ಮೂಲಕ ರಾಜಕೀಯ ನಾಯಕರಿಗೆ ಅಡ್ವರ್ಟೈಸ್ಮೆಂಟು. BCCI, IPL ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ರೆ ತುಂಬ ದೊಡ್ಡ ಮನುಷ್ಯರು ಅಂತ.
ಹೌದು
ಇನ್ಯಾವ ಕೇಂದ್ರ ಸರ್ಕಾರದ ಹಿಡಿತಾ, ಇನ್ಯಾವ ರಾಜ್ಯ ಸರ್ಕಾರದ ಹಿಡಿತಾ, ಕೇಂದ್ರ ಗೃಹ ಮಂತ್ರಿಗಳ ಮಗನೇ ಅದಕ್ಕಿದು. ಸೊ ಈ ಹಿಡಿತಾ ಎಲ್ಲ ಇಲ್ಲೆಲ್ಲ ಇಲ್ಲ ಸರ್. ಹೇಳಿ.
ಮೇಡಮ್, ಅದು ಏನೋ ಅಚಾತುರ್ಯ ಆಗಬಾರ್ದಿತ್ತು, ಮೊದಲನೇದಾಗಿದೆ. ಆದರೆ ಇಲ್ಲಿ ನಮ್ಮ ರಾಜ್ಯ ಸರ್ಕಾರದ ಬಗ್ಗೆ ಮಾತಾಡಬೇಕಂದ್ರೆ ನಾವು ಇಲ್ಲಿ ತಾರತಮ್ಯ ನೀತಿ ಆಗಿದೆ. IAS ಮತ್ತು IPS versus ಏನು ನಡೀತಾ ಇದೆಯಲ್ಲ, ಹೆಂಗೆ ಅಂದರೆ ಒಂದು ಕಣ್ಣಿಗೆ ಬೆಣ್ಣೆ ಒಂದೊಂದು ಕಣ್ಣಿಗೆ ಸುಣ್ಣ ಅನ್ನೋ ಥರ ಆಗಿದೆ.
ಹೌದು,
ಈಗ ನಾವು ವಾಸ್ತವವಾಗಿ ಮಾತಾಡಬೇಕಂತಂದರೆ, ಈಗ ನೋಡಿ, ನಮ್ಮ ನಗರದ ಪೊಲೀಸ್ ಆಯುಕ್ತರಾದ ಶ್ರೀ ದಯಾನಂದ್ ಸಾಹೇಬ್ರನ್ನ ಇವರು ಅಮಾನತ್ ಮಾಡಿದ್ದಾರೆ. ಅದೇ ರೀತಿ ಅಲ್ಲಿ ಯಾರು ಇನ್ನೊಂದು ಆಡಳಿತ ವರ್ಗ ಮತ್ತು ಕಾನೂನು ವ್ಯವಸ್ಥೆ ಅಂತ ಬಂದಾಗ ಅಲ್ಲಿ ನಾವು ಜಿಲ್ಲಾಧಿಕಾರಿನೂ ಅಮಾನತು ಮಾಡಬೇಕಾಗಿತ್ತು ವಾಸ್ತವ. ಅಂದರೆ ಇಲ್ಲಿ ಏನಂದರೆ ಭೇದ ಭಾವ ನೀತಿಯನ್ನು ಅನುಸರಿಸಿದ್ದಾರೆ. ಅದ್ರ ಜೊತೆ ಜೊತೆಯಲ್ಲಿ ಜಿಲ್ಲಾ ಹೌದು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು
ಜಿಲ್ಲಾಧಿಕಾರಿಗಳೇ ಎನ್ಕ್ವೈರಿ,
ಅದು
ಯಾರು? ಇಲ್ಲ,
ಜಿಲ್ಲಾಧಿಕಾರಿಗಳು
ಹಾಸ್ಯಾಸ್ಪದ ಮೇಡಮ್,
ದಯವಿಟ್ಟು ನಾನು
ಸ್ಟೇಜ್ ಮೇಲೆ ಇದ್ರ ಸರ್?
ಜಿಲ್ಲಾಧಿಕಾರಿಗಳನ್ನ
ಹೇಳೋಕ್ಕೆ ನಾನು ಇಲ್ಲ, ನೀವು ಒಂದು 2-3 ನಿಮಿಷ ಮಾತಾಡಿ ನಾನು
ಇಲ್ಲ, ನಾನು ನಿಮ್ಮ ಮಾತಿಗೆನೆ ನಿಮ್ಗೆ
ಅದು
ಕೇಳಿಸ್ಕೊಂಡೆ, ನಾನು ಹೇಳೋಕೆ ಬಿಡಿ,
ಕೊಡ್ತೀನಿ ನಾನು.
ಸರ್ಕಾರದ ವಿರುದ್ಧ.
ಒಂದ್ ನಿಮಿಷ, ಜಿಲ್ಲಾಧಿಕಾರಿಗಳು ಇದ್ರ ಅಂತ ಕೇಳ್ದೆ ಸ್ಟೇಜ್ ಮೇಲೆ.
ನಾನು ಕಂಪ್ಲೀಟ್ ಮಾಡ್ತೀನಿ. ಖಂಡಿತ ಇರಲಿ ಬಿಡ್ಲಿ, ಸೆಕೆಂಡ್ರಿ, ಆದರೆ ಅದು ಅವ್ರ
ಅಲ್ಲ,
ಇರ್ಲಿಲ್ಲ ಇರ್ಲಿಲ್ಲ
ಕರ್ತವ್ಯ. ಇಲ್ಲ ಮೇಡಮ್, ಅದು ದಯವಿಟ್ಟು
ಇದ್ರ
ಇರ್ಲಿಲ್ಲ ಇರ್ಲಿಲ್ಲ ಬಿಡಿ,
ಕೇಳಿಸ್ಕೊಳ್ಳಿ.
ಇರ್ಲಿಲ್ವಾ?
ಜಿಲ್ಲಾ ನಾನು ಹೇಳೋದು ಅವರು ಇರ್ತಾರೆ ಇರಲ್ಲ ಸ್ಟೇಜಲ್ಲಿ, that is not point, that is not important.
ಅವ್ರು ಇರ್ಲಿಲ್ಲ, DC ಇರ್ಲಿಲ್ಲ.
Reality ಏನಂತ ಅಂದರೆ, ಹೌದು, ಈ ಆದರೆ ವಾಸ್ತವತೆ ಇರಲಿ, ವಾಸ್ತವತೆ ಏನಂತ ಅಂದರೆ ಅಧಿಕಾರ ಅಂತ ಬಂದಾಗ IPS IAS ಎರಡು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ, ಅವ್ರದ್ದು ಇಬ್ಬರದ್ದು ಸರಿಸಮನಾದ ಜವಾಬ್ದಾರಿ ಇರ್ತದೆ.
That is also important point, because ಅವರು ಪಾರ್ಟಿ ಆಗ್ತಾರಲ್ಲಿ.
ಅದೇ ರೀತಿ ಈಗ ದಯಾನಂದ್ ಸಾಹೇಬ್ರನ್ನ ನೀವು ಅಮಾನತ್ ಮಾಡ್ತೀರಾ ಅಂದರೆ ಜಿಲ್ಲಾಧಿಕಾರಿನೂ ಅವರು ಅಮಾನತ್ ಮಾಡಬೇಕು. ಅದಕ್ಕಿಂತ ಮಿಗಿಲಾಗಿ ಬೆಂಗಳೂರು ಉಸ್ತುವಾರಿ ಯಾರು? ಸನ್ಮಾನ್ಯ DK Shivakumar ಸಾಹೇಬರು. ಅವರು ಸಹ ಇದರಲ್ಲಿ ನಿರ್ಲಕ್ಷ್ಯ ವಹಿಸಿದ್ದಾರೆ. ಮತ್ತು ಗೃಹ ಮಂತ್ರಿಗಳು ಅವ್ರ ಕರ್ತವ್ಯನ ಮರ್ತ್ಕೊಂಡ್ಬಿಟ್ಟಿದ್ದಾರೆ. ಅವ್ರಿಗೆ ಏನು ಕೇಳಿದ್ರು ನನಗೆ ಮಾಹಿತಿ ಇಲ್ಲ ಅಂತಾರೆ. ಇದು ನಿಜವಾಗ್ಲೂ ಹೇಳ್ತೀನಿ, ಯಾವುದೇ ವಿಷಯ ಕೇಳಿದ್ರು ನಾನು ತಿಳ್ಕೊತೀನಿ, ನೋಡ್ತೀನಿ, ನನಗೆ ಗೊತ್ತಿಲ್ಲ, ನಾನು ಆಮೇಲೆ ಮಾತಾಡ್ತೀನಿ ಅಂತಾರೆ.
ಅವ್ರ ಗೃಹ ಮಂತ್ರಿಗಳೆಲ್ಲ ಅವರು.
ಇದು ಹೇಗಾಗಿದೆ ಅಂದರೆ, ರಾಜ್ಯ ಸರ್ಕಾರ ಇವತ್ತು ಆಗಲ್ಲ, ಸಮನ್ವಯತೆ ಯಾರ ಹತ್ರನೂ ಇಲ್ಲ.
ಗೊತ್ತಿಲ್ಲ ಸರ್ಕಾರ.
ಒಬ್ರಿಗೊಬ್ಬರಿಗೆ ಮಂತ್ರಿಮಂಡಲದ ಯಾವ್ಯಾವ ಸದಸ್ಯರಿದ್ದಾರೆ, ಒಬ್ಬರು ಮಂತ್ರಿಗೆ ಇನ್ನೊಂದು ಇದರಲ್ಲಿ ಏನೇನು ನಡೀತಾ ಇದೆ ಅಂತ ಸಮನ್ವಯತೆ ಇಲ್ಲ, ಹಾಳಾಗೋಗ್ಬಿಟ್ಟಿದೆ. ನನಗನ್ನಿಸ್ತಾ ಇದೆ ಇದು ಮತ್ತೆ ಒಳ ರಾಜಕೀಯ ಬಣ ಬಡಿದಾಟ ಶುರುವಾಗಿರ್ಬೋದು ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಇಷ್ಟು ದೊಡ್ಡ ಇವೆಂಟ್ ನಾವು ಆರ್ಗನೈಸೇಷನ್ ಮಾಡಬೇಕಾದ್ರೆ ಎಷ್ಟು ಗಮನ ವಹಿಸಬೇಕಿತ್ತು, ಬಹಳ ಎಚ್ಚರಿಕೆಯಿಂದ ಗಮನ ವಹಿಸಬೇಕಿತ್ತು. ಅದರಲ್ಲಾಗೂ ಇವ್ರು ಹೇಳಿರೋ ಲೆಟ್ರ್ ಪ್ರಕಾರ ಹೇಳಿದ್ರೆ ಅದು ಅಕ್ಷರಶಃ ಸತ್ಯ. DCP ಸಾಹೇಬ್ರು ಏನು ಅವರು ಲೆಟ್ರ್ ಬರೆದಿದ್ದಾರೆ, ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಒಂದು ಸಣ್ಣದೊಂದು ಯಾವ್ದಾದ್ರು ಒಂದು ಫ್ರಾಂಚೈಸಿಗೆ ಇಷ್ಟು ಫ್ಯಾನ್ಸ್ ಇದ್ದಾರೆ ಅಂದರೆ ಅದು RCBಗೆ ಮಾತ್ರನೇ. ನಾನು ಒಬ್ಬ ಕ್ರಿಕೆಟ್ ಅಭಿಮಾನಿಯಾಗಿ ನಾನು ಹೇಳ್ತೀನಿ, ನಾನು ಸಹ ಹೋಗ್ಬೇಕು ಅಂದ್ಕೊಂಡಿದ್ದೆ. ನಾನು ಆಮೇಲೆ ಗೊತ್ತಾಯ್ತು, ನಾನು ಹೋದರೆ ಇಲ್ಲಿ ನನ್ನ ಪರಿಸ್ಥಿತಿ ಹದಗೆಡ್ಬೋದು ಅಂತ ಹೇಳ್ಬಿಟ್ಟು ನಾನು ಹೋಗಲಿಲ್ಲ. ಇದೇನಾಗಿದೆ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಇಲ್ಲಿ ಸಂಪೂರ್ಣವಾಗಿ ವೈಫಲ್ಯ ಆಗಿದೆ, ನಿರ್ಲಕ್ಷ್ಯ ಮಾಡಿದ್ದಾರೆ.
ಸರ್, ಇದು ಆಕಸ್ಮಿಕನಾ? ಇದು ಅಚಾತುರ್ಯನಾ? ಇದು
ಅಲ್ಲ ಅಲ್ಲ ಅಲ್ಲ,
ಖಂಡಿತವಾಗ್ಲೂ ನೋಡಿ ಮೇಡಮ್, ನಾನು ಇದರಲ್ಲಿ ರಾಜಕೀಯ ಮಾಡೋಕ್ಕೋಗಲ್ಲ
ವಿಕೋಪನಾ? ಇದು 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 ಗೊತ್ತೇ ಆಗದೆ ಇದ್ದಕ್ಕಿದ್ದಂತೆನಾ ಇದು?
ಮೇಡಮ್, ನಾನು ಇದರಲ್ಲಿ ರಾಜಕೀಯ ಮಾಡೋಕ್ಕೋಗಲ್ಲ.
no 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 madam,
ಇದು ಅಚಾತುರ್ಯನೇ, ಅಜಾಗರೂಕತೆನೇ, ಇದು ನಿರ್ಲಕ್ಷ್ಯದಿಂದ ಆಗಿದೆ
ರೀ
ಯಾರು ಸರ್
ಹೊರತು
ಅಚಾತುರ್ಯ ಹೆಂಗಂದ್ರೆ ಆಗುತ್ತೆ
It's totally a big
ಉದ್ದೇಶಕ್ಕೆ ಪೂರ್ವವಾಗಿ ಯಾರೋ
ಇದು?
negligence.
ಅಚಾತುರ್ಯ ಅಲ್ವೇ ಅಲ್ಲ ಇದು.
ಮಾಡಿರ್ತಾರೆ ಅಂತಲ್ಲ. ಇಲ್ಲ ಇಲ್ಲ, ಅಚಾತುರ್ಯನೇ ಅದು. ಆದ್ರೆ ಅದು ಕಾರಣ ಏನಂದ್ರೆ, ನಿರ್ಲಕ್ಷ್ಯ, ನಿರ್ಲಕ್ಷ್ಯ, ನಿರ್ಲಕ್ಷ್ಯ.
No, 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 no sir, no, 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 ಒಪ್ಪಲ್ಲ ಬಿಡಿ.
ನಾನು ಅಚಾತುರ್ಯ ಅಂದ್ರೆ ನಿರ್ಲಕ್ಷ್ಯ.
ಕಂಪ್ಲೀಟ್ಲಿ ನೆಗ್ಲಿಜೆನ್ಸ್ ಇದು, ಸರ್ಕಾರದ ನೆಗ್ಲಿಜೆನ್ಸ್ ಬಿಡಿ ಇದು, ಚಾನ್ಸೇ ಇಲ್ಲ ನಿಮಗೆ.
ಯಾಕೆ ಅಂದ್ರೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ಇವರು ತಗೊಳ್ಳೋರಲ್ಲಿ ಎಡವಿದ್ದಾರೆ, ಅದು ತಗೋಬೇಕಾಗಿತ್ತು. ಈಗ ಆ ಥರ ಲೆಕ್ಕ ತಗೊಂಡ್ರೆ ರಾಷ್ಟ್ರದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಕಾಲ್ತುಳಿತ ಉಂಟಾಗಿದೆ. ಗುಜರಾತಲ್ಲಿ ಮೊನ್ನೆ ಯಾವ್ದೋ ಕಟ್ಟಿರೋ ಒಂದು ವರ್ಷದಲ್ಲಿ ಒಂದು ಡ್ಯಾಮ್ ಬಿದ್ದೋಯ್ತು, ಏನೋ ಫ್ಲೈಯಿಂಗ್ ಯಾವುದೋ ಒಂದು ಮಾಡಿದ್ರು, ಅದು ಬಿದ್ದೇ ಹೋಯ್ತು, ಅಲ್ಲಿ ನೂರಾರು ಜನ ಸತ್ತೋದ್ರು.
ತಪ್ಪು ತಪ್ಪೇ, ತಪ್ಪು ತಪ್ಪೇ, ತಪ್ಪು ತಪ್ಪೇ.
ಆದರೆ ನಾನು ಹೇಳೋದು ತಪ್ಪು ತಪ್ಪು, ನಾನು ಸಮರ್ಥಿಸ್ತಾ ಇಲ್ಲ,
ಆದ್ರೆ ಬನ್ನಿ ಬನ್ನಿ ಅಂತ ಕರೆದ ಮೇಲೆ ಬಂದವ್ರದ್ದು ಇವಾಗ ಯಾವ್ದಾದ್ರು ಮನೆ ಫಂಕ್ಷನ್ಗೆ ಕರೆದವ್ರನ್ನ ಬನ್ನಿ ಬನ್ನಿ ಅಂತ ಕರೆದು ಅಚಾತುರ್ಯ ಆಗೋಯ್ತು ಅಂದ್ರೆ
ನಾನು ಅದನ್ನು ಹೇಳಿದಲ್ಲ, ಇವರು ನಿರ್ಲಕ್ಷ್ಯ ವಹಿಸಿದ್ದಾರೆ, ಇದು ಅಚಾತುರ್ಯ. ಇವರು ಏನಾಗಿದ್ದಾರೆ, ಇವರಲ್ಲಿ ಎಲ್ಲಾ ಸಂಪನ್ಮೂಲಗಳಿದ್ರು ನೋಡಿ, ನಮ್ಮ ಹತ್ರ CRPF ಇದೆ, ಸೆಂಟ್ರಲ್ ಇದೆ, ಆಮೇಲೆ ಹೋಮ್ ಗಾರ್ಡ್ಸ್ ಇದೆ, ಆಮೇಲೆ ಇದು ನಮ್ದು KSRP ಇದೆ, ಎಲ್ಲದೂ ತಗೊಂಡು ಇವರು ಸರಿಯಾಗಿ ಪ್ರಾಪರಾಗಿ ಯುಟಿಲೈಸ್ ಮಾಡ್ಕೋಬೋದಿತ್ತು.
ಸರ್ ಇವ್ರ ಹೆಸರು ಏನ್ ಸರ್? ಈ DCP ಹೆಸರು
ಆದ್ರೂ ಸಹ ಇವರು ನಿರ್ಲಕ್ಷ್ಯ ವಹಿಸ್ಬಿಟ್ಟು ಸುಮ್ಮನೆ ಇದರಲ್ಲಿ ಈಗ
ಇವರು ಕರಿಯಪ್ಪನ ಗೌಡ,
ಕರಿಬಸವ.
ರಾಜಕೀಯ ಮಾಡ್ತಾ ಇದ್ದಾರೆ ಅಂತ.
ಏನ್ ತಲೆ ಸರ್ ಅವ್ರದ್ದು?
ಕರಿಬಸವನಗೌಡ. ಹ್ಞೂ,
ಈ ನೀವಂದ್ರಲ್ಲ ಅಚಾತುರ್ಯ ಅಂತ. ಸಚಿವಾಲಯದ ಅಧಿಕಾರಿ ಸಿಬ್ಬಂದಿಗಳು ತಮ್ಮ ತಮ್ಮ ಕುಟುಂಬ ವರ್ಗದವರನ್ನ ಕರೆತರುವ ಸಾಧ್ಯತೆಗಳು ಹೆಚ್ಚಿದ್ದು, ಕುಟುಂಬ ವರ್ಗದವರನ್ನ ಕರೆತರದಂತೆ ಆದೇಶ ಮಾಡಲು ಸಚಿವಾಲಯದ ಅಧಿಕಾರಿ ಸಿಬ್ಬಂದಿಗೆ ಅಪರಾಹ್ನ ರಜೆ ಘೋಷಿಸಲು ಕೋರಲಾಗಿದೆ.
ಮೇಡಮ್, ಅವರು ತುಂಬಾ ಅನುಭವಿ ಅಧಿಕಾರಿಗಳಿದ್ದಾರೆ ಮೇಡಮ್.
ವಿಧಾನಸೌಧದ ಎಲ್ಲ ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಎಲ್ಲ ಹೆಂಗೆ ತುಂಬ ತುಳುಕ್ತಾ ಇತ್ತು ನೋಡಿದ್ರ?
ತುಂಬ ತುಳಿತಾ ಇತ್ತು. ಹೌದು ಹೌದು.
ಹಾ, ಕುಟುಂಬ ವರ್ಗದವರನ್ನು ಕರೆತರುವ ಸಾಧ್ಯತೆ ಇದ್ದು ಇದು ಅಚಾತುರ್ಯನಾ? ಅವ್ರು ಹೇಳ್ತಿರೋ he knows, everybody knows, ಎಲ್ಲರಿಗೂ ಗೊತ್ತು ಹಿಂಗಾಗುತ್ತೆ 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 ಹಿಂಗಾಗುತ್ತೆ.
chief ಸ್ಟಾಫ್ ಅಫಿಷಿಯಲ್ ಮಕ್ಕಳೆಲ್ಲನೂ ಅಲ್ಲೇ ಸ್ಟೇಜ್ ಮೇಲೆ ಇದ್ರು.
ಮೇಡಮ್, ನಾವು
ಒಂದು
Will come
ಹೇಳ್ತಾ ಇದ್ದೀನಿ ಸರ್.
20ರಿಂದ 30 ಜನ.
back, ಒಂದು ಬ್ರೇಕ್ ತಗೊಳ್ತೀನಿ. ಸೊ ವಿಧಾನಸೌಧದಲ್ಲಿ ಇರುವಂತಹ ರಾಜಕಾರಣಿಗಳು, ರಾಜಕಾರಣಿಗಳ ಮಕ್ಕಳನ್ನ ಪ್ರೊಟೆಕ್ಟ್ ಮಾಡುವ.